ಜಗತ್ತಿನ ನಾನಾ ವಿವಿಧ ದೇಶಗಳಲ್ಲಿ ಈ ಬೌದ್ಧ ಪೂರ್ಣಿಮೆಯನ್ನು ವಿವಿಧ ಒಂದು ವಿಶೇಷತೆಗಳೊಂದಿಗೆ ಯಾವ ಯಾವ ದೇಶಗಳು ಯಾವ ಯಾವ ವಿಶೇಷತೆಗಳನ್ನು ಅನುಸರಿಸಿ ಈ ಬೌದ್ಧ ಪೂರ್ಣಿಮೆಯನ್ನು ಆಚರಿಸುತ್ತವೆ ಎಂಬುದನ್ನು ಚುಟುಕು ಮಾಹಿತಿಯೊಂದಿಗೆ ಸಂಪೂರ್ಣವಾಗಿ ತಿಳಿಸಿಕೊಡಲು ಪ್ರಯತ್ನಿಸಿದ್ದೇನೆ. ಬನ್ನಿ ಹಾಗಾದರೆ. ಬೌದ್ಧರ ಪ್ರಾರ್ಥನೆ ಧ್ಯಾನಗಳೊಂದಿಗೆ ಈ ದಿನವನ್ನು ಗುರುತಿಸುತ್ತಾರೆ. ವಿಶ್ವದಾದ್ಯಂತ ಬೌದ್ಧರು ಆಚರಿಸುವ ಪವಿತ್ರ ಹಬ್ಬವಾದ ಬೌದ್ಧ ಪೂರ್ಣಿಮಾ ಬೌದ್ಧ ಧರ್ಮದ ಸಂಸ್ಥಾಪಕ ಬುದ್ಧನ ಜನ್ಮದಿನವನ್ನು ಗೌರವಿಸುತ್ತದೆ. ಈ ವರ್ಷ ಗುರುವಾರ ಮೇ 23, 2024ರಂದು ಬುದ್ಧ ಪೂರ್ಣಿಮೆ ಬರುತ್ತದೆ. ಲುಂಬಿನಿ ಅಂತಕ್ಕಂಥ ಈ ಬೌದ್ಧರ ಒಂದು ಪವಿತ್ರ ಸ್ಥಳವಾಗಿದೆ. ಈ ಲುಂಬಿನಿಯು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದ್ದು ಪ್ರಪಂಚದಾದ್ಯಂತ ಪ್ರವಾಸಿಗರನ್ನು ಆಕರ್ಷಿಸುವ ಸ್ಥಳವಾಗಿದೆ ಅಂತ ಹೇಳ್ಬೋದು. ಈ ಹಬ್ಬವು ಶಾಂತಿ, ಸಹಾನುಭೂತಿ ಮತ್ತು ಜ್ಞಾನೋದಯದ ಸಂಕೇತವಾಗಿದೆ. ಈ ದಿನ ಸ್ನೇಹಿತರು ಮತ್ತು ಕುಟುಂಬದವರಿಗೆ ಬುದ್ಧ ಪೂರ್ಣಿಮೆಯ ಶುಭಾಶಯಗಳನ್ನ ತಿಳಿಸಿ ಅವರ ಜೀವನದಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಆಂತರಿಕ ಶಾಂತಿ ಮತ್ತು ಶಾಶ್ವತ ಸಂತೋಷವನ್ನು ಕಂಡುಕೊಳ್ಳುವ ಒಂದು ಪವಿತ್ರ ದಿನವಾಗಿದೆ ಅಂತ ಹೇಳ್ಬೋದು. ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಬುದ್ಧನ ಜನ್ಮವನ್ನು ವೆಸಕ್ನ ಭಾಗವಾಗಿ ಆಚರಿಸಲಾಗುತ್ತದೆ. ವೆಸಕ್ ಅಂತಂದರೆ ಬುದ್ಧನ ಜನ್ಮಸ್ಥಳ ಮತ್ತು ಬುದ್ಧನ ವಿಶೇಷವಾದ ದಿನಕ್ಕೆ, ನಿರ್ವಾಣದ ದಿನಕ್ಕೆ ಹೀಗೆ ಕರೀತಾರೆ. ಏಷ್ಯಾದ ಕೆಲವು ದೇಶಗಳು ಆಚರಿಸುವ ಬಗೆ ಯಾವ ರೀತಿಯಾಗಿದೆ ಒಂದೊಂದಾಗಿ ನೋಡ್ತಾ ಹೋಗೋಣ. ದಕ್ಷಿಣ ಕೊರಿಯಾದಲ್ಲಿ ಲೋಟಸ್ ಲ್ಯಾಂಟರ್ನದ ಮೂಲಕ ಆಚರಣೆ ಮಾಡ್ತಾರೆ. ಶ್ರೀಲಂಕಾದ ಜಾಫ್ನಾ ಅಂತಕ್ಕಂಥ ಪ್ರದೇಶದಲ್ಲಿ ಸರೋವರದ ಮೇಲೆ ತೇಲುವ ಲ್ಯಾಂಟರ್ನ್ಗಳನ್ನು ಬಿಡ್ತಾರೆ. ಬಾಂಗ್ಲಾದೇಶದಲ್ಲಿ ಜನರು ಪ್ರಾರ್ಥನೆಯನ್ನು ಮೇಣದ ಬತ್ತಿಗಳನ್ನ ಬೆಳಗಿಸುವುದರ ಮೂಲಕ ಸಲ್ಲಿಸ್ತಾರೆ. ಭೂತಾನ್ದಲ್ಲಿ ಬೆಣ್ಣೆ ದೀಪಗಳೊಂದಿಗೆ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಕಾಂಬೋಡಿಯಾ ದೇಶದಲ್ಲಿ ಬೌದ್ಧ ಧ್ವಜ, ಕಮಲದ ಹೂಗಳು ಮತ್ತು ಮೇಣದ ಬತ್ತಿಗಳನ್ನ ಆ ಬೌದ್ಧ ಒಂದು ಸ್ಥಳಗಳಿಗೆ ಒಯ್ತಾರೆ. ಚೀನಾದ ಒಂದು ಮುಖ್ಯ ಭಾಗಗಳಲ್ಲಿ ಆಚರಣೆ ಈ ರೀತಿ ಮಾಡ್ತಾರೆ. ಇಲ್ಲಿಯ ಜನ ಧೂಪ ದ್ರವ್ಯವನ್ನು ಬೆಳಗಿಸೋದ್ರ ಮೂಲಕ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಅದೇ ರೀತಿಯಾಗಿ ಹಾಂಗ್ಕಾಂಗ್ದಲ್ಲಿ ಪ್ರಮುಖವಾಗಿ ಬುದ್ಧನ ಒಂದು ಪ್ರತಿಮೆಗಳಿಗೆ ಸ್ನಾನ ಮಾಡಿಸುವುದರ ಮೂಲಕ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಇದೇ ರೀತಿ ಭಾರತದಲ್ಲಿ ಬುದ್ಧ ಪೂರ್ಣಿಮೆಯ ದಿನವನ್ನು ಸಾರ್ವಜನಿಕ ರಜೆ ಅಂತ ಹೇಳಿ ಡಾಕ್ಟರ್ BR Ambedkar ಅವರು ಕಾನೂನು ಮತ್ತು ನ್ಯಾಯ ಸಚಿವರಾಗಿದ್ದಾಗ ಪ್ರಾರಂಭಿಸಿದ್ದಾರೆ. ಈ ದಿನ ಗೌತಮ ಜೀವನದಲ್ಲಿ ಬುದ್ಧನಿಗೆ ಹಾಲಿನ ಗಂಜಿಯನ್ನು ಅರ್ಪಿಸಿದ ಸುಜಾತ ಎಂಬ ಹುಡುಗಿಯ ಕಥೆಯನ್ನು ನೆನಪಿಸಿಕೊಳ್ಳಲು ಖೀರ್ ಸಿಹಿ ಅನ್ನದ ಗಂಜಿಯನ್ನು ನೀಡಲಾಗ್ತದೆ. ಭಾರತದ ಬೋಧಗಯಾ ಮಹಾಬೋಧಿ ದೇವಾಲಯದಲ್ಲಿ ಬುದ್ಧನ ಒಂದು ಪೂರ್ಣಿಮೆಯನ್ನು ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ದೆಹಲಿಯ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯದಲ್ಲಿ ಭಗವಾನ್ ಬುದ್ಧನ ಪವಿತ್ರ ಅವಶೇಷಗಳು ಸಾರ್ವಜನಿಕ ವೀಕ್ಷಣೆಗೆ ತೆರೆದಿರುತ್ತವೆ ಅಂತ ಹೇಳ್ಬೋದು. ಇದೇ ರೀತಿ ಇಂಡೋನೇಷ್ಯಾ ದೇಶದಲ್ಲಿ ಬುದ್ಧನ ಜನ್ಮದಿನವನ್ನು ವೈಸಾಖ್ ಅಂತ ಹೇಳಿ ಕರೀತಾರೆ. ಜಾವಾದ ಮೆಂಡಟ್ನಲ್ಲಿ ದೊಡ್ಡ ಮೆರವಣಿಗೆ ಪ್ರಾರಂಭವಾಗಿ ಬೋರೋಬುದೂರ್ನಲ್ಲಿ ಕೊನೆಗೊಳ್ಳುತ್ತದೆ. ಇದು ವಿಶ್ವದ ಅತಿ ದೊಡ್ಡ ಬೌದ್ಧ ದೇವಾಲಯವಾಗಿದೆ ಅಂತ ಹೇಳ್ಬೋದು. ಅದೇ ರೀತಿ ಜಪಾನ್ದಲ್ಲಿ ಇವರ ಜನ್ಮದಿನವನ್ನು ಹೂವಿನ ಹಬ್ಬ ಅಂತೇಳಿ ಕರೀತಾರೆ. ಜಪಾನಿಯರು ನವಜಾತ ಶಿಶುವಿಗೆ ಸ್ನಾನ ಮಾಡಿಸುವಂತೆ ಹೂಗಳಿಂದ ಅಲಂಕರಿಸಲ್ಪಟ್ಟ ಸಣ್ಣ ಬುದ್ಧನ ಒಂದು ಪ್ರತಿಮೆಗಳ ಮೇಲೆ ತಯಾರಿಸಿದ ಪಾನೀಯವನ್ನು ಸುರಿಸಿ ಸ್ನಾನ ಮಾಡಿಸುವುದರ ಮೂಲಕ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಬುದ್ಧನನ್ನು ಸ್ನಾನ ಮಾಡುವ ಸಂಪ್ರದಾಯವು ಚೀನಾದಲ್ಲಿ ಹುಟ್ಕೊಂತಂತ ಹೇಳ್ಬೋದು ಮತ್ತು ಜಪಾನ್ಗೆ ಪರಿಚಯಿಸಲಾಯಿತು ಕೂಡ. ಸಿಂಹ ನೃತ್ಯವು ಬುದ್ಧನ ಜನ್ಮದಿನದ ಸಮಯದಲ್ಲಿ ಆಚರಿಸಲಾಗುವ ಪ್ರಮುಖ ಸಂಪ್ರದಾಯವನ್ನು ಜಪಾನಿಯರು ಕೈಗೊಳ್ತಾರೆ. ಅದೇ ರೀತಿ ಮಲೇಷ್ಯಾ ದೇಶದಲ್ಲಿ ಇಲ್ಲಿಯ ವಿಶೇಷ ಏನೆಂದರೆ ಪಂಜರದ ಒಂದು ಪ್ರಾಣಿ ಪಕ್ಷಿಗಳನ್ನು ಮುಕ್ತಗೊಳಿಸಲಾಗುತ್ತದೆ. ಈ ದೇಶಾದ್ಯಂತ ಜನರು ಪ್ರಾರ್ಥನೆ, ಪಠನೆ ಮತ್ತು ಭಿಕ್ಷೆ ನೀಡುವುದರ ಮುಖಾಂತರ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಅದೇ ರೀತಿ ಮಂಗೋಲಿಯಾ ದೇಶದಲ್ಲಿ ಅನೇಕ ಮಂಗೋಲಿಯನ್ ಬೌದ್ಧರು ಜನಪ್ರಿಯವಾಗಿ ಆಚರಿಸುವ ಹಬ್ಬವನ್ನು ಸಾರ್ವಜನಿಕ ರಜಾ ದಿನವನ್ನಾಗಿ ಮಾಡಲಾಗಿದೆ. ಮಯನ್ಮಾರ್ ದೇಶದಲ್ಲಿ ಈ ದಿನವನ್ನು ಇಲ್ಲಿ ಕಸುನ ಹುಣ್ಣಿಮೆ ಎಂದು ಆಚರಿಸ್ತಾರೆ. ಬೋಧಿ ವೃಕ್ಷಕ್ಕೆ ನೀರುಣಿಸುವ ಮೂಲಕ ಮತ್ತು ಜಪ ಮಾಡುವ ಮೂಲಕ ಇದನ್ನು ಆಚರಿಸಲಾಗುತ್ತದೆ. ಅದೇ ರೀತಿ ನೇಪಾಳ ದೇಶದಲ್ಲಿ ಪೂರ್ಣಿಮಾ ಎಂದರೆ ಸಂಸ್ಕೃತದಲ್ಲಿ ಹುಣ್ಣಿಮೆಯ ದಿನ ಎಂದರ್ಥ. ಖೀರ್ ಮತ್ತು ಅಥವಾ ಸಿಹಿ ಅನ್ನದ ಗಂಜಿಯನ್ನು ನೀಡುವುದರ ಮೂಲಕ ಮತ್ತು ಇವರು 3 ಬಾರಿ ಆಶೀರ್ವದಿಸಿದ ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಅದೇ ರೀತಿ ಉತ್ತರ ಕೊರಿಯಾದಲ್ಲಿ ದೇಶದ ವಿಭಜನೆಯ ಮುಂಚೆಯೇ ಕೊರಿಯಾದಲ್ಲಿ ಈ ಹಬ್ಬವನ್ನು ಆಚರಿಸಲಾಯಿತು. ಅದರ ಒಂದು ಪರಿಣಾಮವಾಗಿ ಇವರು ಉತ್ತರ ಕೊರಿಯಾದಲ್ಲಿ ಇಂದಿಗೂ ಈ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಬೌದ್ಧರು ಆಚರಣೆ ಮಾಡ್ತಾರೆ.
ಫಿಲಿಪೈನ್ಸ್ ದೇಶದಲ್ಲಿ ಚೀನಾ ಮತ್ತು ಜಪಾನ್ದಲ್ಲಿರುವಂತೆ ಫಿಲಿಪನೋ ಜನರು ಬುದ್ಧನ ಪ್ರತಿಮೆಗಳನ್ನು ಸ್ನಾನ ಮಾಡಿಸುವುದರ ಮೂಲಕ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಸಿಂಗಾಪುರದಲ್ಲಿ ಸಹ ಸಾರ್ವಜನಿಕ ರಜೆ ಇರ್ತದೆ ಮತ್ತು ಬೌದ್ಧ ಧ್ವಜ ಮತ್ತು ಹೂಗಳಿಂದ ಬೌದ್ಧ ದೇವಾಲಯಗಳನ್ನು ಅಲಂಕರಿಸುವುದರ ಮೂಲಕ ತಮ್ಮ ಪ್ರೇಯರನ್ನು ಸಲ್ಲಿಸ್ತಾರೆ. ಅದೇ ರೀತಿ ತೈವಾನ್ ದೇಶದಲ್ಲಿ ಜನರು ತಮ್ಮ ಹೊಸ ಜೀವನದ ಆರಂಭದ ಸಂಕೇತವಾಗಿ ಈ ಹಬ್ಬವನ್ನು ಆಚರಿಸ್ತಾರೆ. ಇಲ್ಲಿಯ ಬುದ್ಧನ ಪ್ರತಿಮೆಗಳ ಮೇಲೆ ಪರಿಮಳಯುಕ್ತ ಒಂದು ನೀರನ್ನು ಸುರಿಸ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಥೈಲ್ಯಾಂಡ್ ದೇಶದಲ್ಲಿ ಜನ ಧರ್ಮೋಪದೇಶಗಳನ್ನು ಕೇಳಲು, ದೇಣಿಗೆ ನೀಡಲು ಮತ್ತು ಪ್ರಾರ್ಥನೆಗಳನ್ನು ಪಠಿಸಲು ಜನರು ದೇವಾಲಯಗಳಲ್ಲಿ ಸೇರುವುದರ ಮೂಲಕ ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾರೆ. ಅದೇ ರೀತಿ ವಿಯೆಟ್ನಾಂ ದೇಶದಲ್ಲಿ ಬುದ್ಧನ ಜನ್ಮದಿನದಂದು ನದಿಯ ಮೇಲೆ ನೀರಿನ ಲ್ಯಾಂಟರ್ನ್ಗಳನ್ನು ಬಿಡುವುದರ ಮೂಲಕ ಮತ್ತು ಹೂವಿನ ಹಾರಗಳೊಂದಿಗೆ ರಾತ್ರಿಯಲ್ಲಿ ಈ ಬೌದ್ಧ ಒಂದು ಪೂರ್ಣಿಮೆಯನ್ನು ಅಲ್ಲಿ ಪ್ರಾರ್ಥನೆ ಮಾಡುವುದರ ಮೂಲಕ ಆಚರಿಸುತ್ತಾರೆ. ಈ ದೇಶದಲ್ಲಿ ಸಾರ್ವಜನಿಕ ರಜಾ ದಿನ ಇರುವುದಿಲ್ಲ. ಪ್ರಮುಖವಾಗಿ ಈ ಜಗತ್ತಿನ ಎಲ್ಲ ಒಂದು ದೇಶಗಳಲ್ಲಿ ಬೌದ್ಧ ಪೂರ್ಣಿಮೆಯ ದಿನದಂದು ರಜೆಯನ್ನು ಘೋಷಿಸುವುದರ ಮೂಲಕ ಈ ಬೌದ್ಧ ಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಈ ರೀತಿಯಾಗಿ ಜಗತ್ತಿನ ವಿವಿಧ ದೇಶಗಳು ವಿಭಿನ್ನವಾಗಿ ಆಚರಿಸುವ ಈ ಬೌದ್ಧ ಪೂರ್ಣಿಮೆಯು ಜಗತ್ತಿನ ಎಲ್ಲ ಜನರನ್ನು ಶಾಂತಿ ಮತ್ತು ಖುಷಿಯಿಂದ ಜೀವನ ನಡೆಸಲು ಮಾರ್ಗವನ್ನು ಕರುಣಿಸಲಿ. ನಿಮಗೆ ಆದಷ್ಟು ಬೌದ್ಧ ಪೂರ್ಣಿಮೆ ಎಲ್ಲ ವಿಶೇಷತೆಗಳನ್ನು ತಿಳಿಸಲು ಪ್ರಯತ್ನಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಬೌದ್ಧ ಪೂರ್ಣಿಮೆಯು ನಿಮ್ಮೆಲ್ಲರ ಬಾಳಲ್ಲಿ ಬೆಳಕು ತರಲಿ. ಧನ್ಯವಾದ.